ನಮಸ್ತೆ, welcome to YOYO TV Kannada. ಹಲವು ವರ್ಷಗಳ ನಂತರ ಗ್ರಹಗಳ ಅಪರೂಪದ ಕಾಂಬಿನೇಷನ್ ಒಂದು ಮಿಥುನ ರಾಶಿಯಲ್ಲಿ ಸೇರ್ತಿದೆ. ಇದರಿಂದ ಹಲವು ರಾಶಿಗಳಿಗೆ ರಾಜಯೋಗ ಕೂಡ ಕೂಡಿ ಬರಲಿದೆ. ಜೂನ್ 22ರಿಂದ ಆರಂಭವಾಗಿ ಒಂದು ವಾರದಲ್ಲಿ ತ್ರೈ ಆದಿತ್ಯ ಯೋಗ ಅಂತ ಒಂದು ವಿಶೇಷ ಯೋಗ ಸಂಭವಿಸಲಿದೆ. ಅದು ಕೂಡ ಒಂದು ವಾರದಲ್ಲಿ 3 ಆದಿತ್ಯ ಯೋಗಗಳು ನಡೆಯುತ್ತವೆ. ಇದು ತುಂಬಾನೇ ಶುಭ ತರುತ್ತದೆ. ಇದರಿಂದಾಗಿ ಇದು 5 ರಾಶಿ ಚಕ್ರದವರಿಗೆ ಭಾರಿ ಅದೃಷ್ಟವನ್ನ ತಂದುಕೊಡಲಿದೆ. ಈ 3 ಪವರ್ಫುಲ್ ಯೋಗಗಳು ಒಟ್ಟಿಗೆ ಬರೋದ್ರಿಂದ ಇದಕ್ಕೆ ತ್ರೈ ಆದಿತ್ಯ ಯೋಗ ಅಂತಲೂ ಕೂಡ ಕರೆಯಲಾಗುತ್ತೆ. ಇದು ಕೆಲವು ರಾಶಿಗಳ ಲೈಫ್ ಅನ್ನೇ ಚೇಂಜ್ ಮಾಡುತ್ತೆ. ಬನ್ನಿ, ಹಾಗಾದ್ರೆ ಯಾವ ರಾಶಿಗಳಿಗೆ ಇದು ಅದೃಷ್ಟ ತರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಮೊದಲನೇದಾಗಿ ಮಿಥುನ ರಾಶಿಯಲ್ಲಿ ಸೂರ್ಯ ಮತ್ತು ಗುರುಗಳು ಗುರು ಆದಿತ್ಯ ಯೋಗ ಮಾಡ್ತಾರೆ. ಜೂನ್ 24ರಿಂದ ಚಂದ್ರನು ಮಿಥುನ ರಾಶಿಯಲ್ಲಿ ಸಾಗುತ್ತಾನೆ. ಇದರಿಂದಾಗಿ ಶಶಿ ಆದಿತ್ಯ ಯೋಗವು ಉಂಟಾಗುತ್ತದೆ. ಇದರಿಂದಾಗಿ ಮುಂದಿನ ವಾರ ಮಿಥುನ ರಾಶಿಯಲ್ಲಿ ತ್ರಿಮೂರ್ತಿ ಯೋಗವು ಒಟ್ಟಿಗೆ ರೂಪುಗೊಳ್ಳುತ್ತದೆ. ಈ ಸಮಯವು 5 ರಾಶಿ ಚಕ್ರ ಚಿಹ್ನೆಗಳ ಜನರಿಗೆ ತುಂಬಾನೇ ಪ್ರಯೋಜನಕರವಾಗಲಿದೆಯಂತೆ. ಇನ್ನು ಈ ಮಿಥುನ ರಾಶಿಯವರಿಗೆ ತ್ರೈ ಆದಿತ್ಯ ಯೋಗವು ಗೋಲ್ಡನ್ ಚಾನ್ಸ್ ಅಂತಲೇ ಹೇಳಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭಗಳು ಉಂಟಾಗಬಹುದು. ಕೆಲಸ ಮತ್ತು ಬಿಸ್ನೆಸ್ ನಲ್ಲಿ ಜಾಸ್ತಿ ಲಾಭ ಸಿಗುತ್ತೆ. ಕಾನ್ಫಿಡೆನ್ಸ್ ಹೆಚ್ಚಾಗುತ್ತದೆ. ಲೈಫ್ ನಲ್ಲಿ ಖುಷಿ ಮತ್ತು ಕಂಫರ್ಟ್ ಜಾಸ್ತಿ ಆಗುತ್ತೆ. ಮಿಥುನ ರಾಶಿಯ ಜನರ ಸಾಮಾಜಿಕ ಪ್ರತಿಷ್ಠೆ ಕೂಡ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಪ್ರಾರಂಭಿಸಿದ ಕೆಲಸದಲ್ಲಿ ಯಶಸ್ಸು ಕೂಡ ಸಿಗುತ್ತೆ. ಮಿಥುನ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವಂತಾಗುತ್ತದೆ. ಅಂದ್ರೆ ಇವರು ಅಂದುಕೊಂಡಂತಹ ಕೆಲಸಗಳು ನೆರವೇರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದರಂತೆ ಕನ್ಯಾ ರಾಶಿಯವರಿಗೆ ತ್ರಯಾದಿತ್ಯ ಯೋಗವು ಅತ್ಯಂತ ಶುಭಕರವಾಗಿದೆ. ಈ ರಾಶಿ ಚಕ್ರದ ಜನರು ತಮ್ಮ ಕಠಿಣ ಪರಿಶ್ರಮದ ಫಲವನ್ನ ಪಡೆದುಕೊಳ್ಳುತ್ತಾರೆ. ಈ ರಾಶಿಯವರಿಗೆ ಸರ್ಕಾರಿ ಕೆಲಸದಲ್ಲಿ ವಿಶೇಷ ಯಶಸ್ಸು ಸಿಗುವ ಸಂಭವ ಹೆಚ್ಚಾಗಿದೆ. ಆಡಳಿತಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಲಾಭವನ್ನ ಪಡೆದುಕೊಳ್ಳಬಹುದು. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಜನರ ಗೌರವ ಕೂಡ ಹೆಚ್ಚಾಗುತ್ತದೆ. ಮತ್ತೊಂದು ರಾಶಿ ಅಂದ್ರೆ ಅದು ಧನಸ್ಸು ರಾಶಿ. ವಿವಿಧ ಕ್ಷೇತ್ರಗಳಲ್ಲಿ ಇರುವ ಧನಸ್ಸು ರಾಶಿಯವರಿಗೆ ಈ ತ್ರೈ ಆದಿತ್ಯ ಯೋಗವು ವಿಶೇಷ ಪ್ರಯೋಜನವನ್ನ ನೀಡುತ್ತದೆ. ವೃತ್ತಿಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ ಕುಟುಂಬದ ಬೆಂಬಲ ಸಿಗುತ್ತದೆ. ಕಚೇರಿಯಲ್ಲಿ ಮೇಲಾಧಿಕಾರಿಗಳು ಸಹಾಯವನ್ನ ಮಾಡಬಹುದು. ಪಾಲುದಾರಿಕೆ ಕೆಲಸವು ಪ್ರಯೋಜನಕಾರಿಯಾಗಲಿದೆ. ಮಕ್ಕಳ ಕಡೆಯಿಂದ ಒಳ್ಳೆಯ ಸುದ್ದಿ ಸಿಗಬಹುದು. ಹೊಸ ಉದ್ಯೋಗವನ್ನ ಪ್ರಾರಂಭಿಸಲು ಅತ್ಯುತ್ತಮ ಸಮಯ ಅಂತಲೇ ಹೇಳಬಹುದು. ನಿಮ್ಮ ಸಂಗಾತಿಯೊಂದಿಗೆ ಸಿಹಿ ಸಮಯವನ್ನ ಕಳೆಯಬಹುದು. ಇನ್ನು ಕುಂಭರಾಶಿಯವರಿಗೆ ಕೂಡ ತ್ರೈಆದಿತ್ಯ ಯೋಗವು ತುಂಬಾ ಉಪಯುಕ್ತ ವಾತಾವರಣ ನಿರ್ಮಿಸುತ್ತದೆ. ಸೃಜನಶೀಲ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವವರು ವಿಶೇಷ ಪ್ರಯೋಜನಗಳನ್ನ ಪಡೆದುಕೊಳ್ಳಲಿದ್ದಾರೆ. ಕೆಲಸದ ಕ್ಷೇತ್ರದಲ್ಲಿ ಮೇಲಾಧಿಕಾರಿಗಳು ನಮ್ಮ ಕೆಲಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಅಲ್ಲದೆ ನಿಮಗೆ ವಿಶೇಷ ಸಹಕಾರವನ್ನು ಸಹ ಅವರು ನೀಡಲಿದ್ದಾರೆ. ಹೂಡಿಕೆಯಿಂದ ಲಾಭ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ ಹಾಗೂ ಮನಸ್ಸಿನಲ್ಲಿ ಸಂತೋಷ ಇದ್ದೇ ಇರುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿಯವರಿಗೆ ತ್ರಯಾದಿತ್ಯ ಯೋಗವು ಲಾಭದಾಯಕ ಫಲಗಳನ್ನ ನೀಡಲಿದೆ. ಸಂಪತ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಒಳ್ಳೆಯ ಲಾಭಗಳು ಕಂಡುಬರುತ್ತವೆ. ವಾಹನದಲ್ಲಿ ಸಂತೋಷ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ.
ನೀವು ಸ್ನೇಹಿತರನ್ನ ಭೇಟಿ ಮಾಡಬಹುದು. ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ತಾಯಿಯ ಕಡೆಯಿಂದ ಆರ್ಥಿಕ ಲಾಭಗಳು ಇರಬಹುದು. ಸಂಗಾತಿಯೊಂದಿಗಿನ ಸಂಬಂಧವು ಬಲಗೊಳ್ಳುತ್ತದೆ. ಒಟ್ಟಿನಲ್ಲಿ ಈ ಯೋಗದಿಂದ ಈ 5 ರಾಶಿಗಳು ವಿಶೇಷ ಪ್ರಯೋಜನವನ್ನ ಪಡೆದುಕೊಳ್ಳಲಿದ್ದಾರೆ. ವಿಶೇಷ ಲಾಭಗಳು ಕೂಡ ಇವರಿಗೆ ಉಂಟಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.